ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ದಿನ ಬಹಳನೇ ಶಕ್ತಿಶಾಲಿಯಾದಂತಹ ಆಷಾಢ ಹುಣ್ಣಿಮೆ ಇದೆ. ಈ ದಿನವನ್ನ ನಾವು ಗುರು ಪೂರ್ಣಿಮೆ ಅಂತಲೂ ಕೂಡ ಆಚರಣೆಯನ್ನ ಮಾಡ್ತೀವಿ. ಈ ಗುರು ಪೂರ್ಣಿಮೆ ತಿಥಿ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯವಾಗುತ್ತೆ, ಸರಳವಾಗಿ ನಾವು ಮನೆಯಲ್ಲಿ ಯಾವ ರೀತಿ ಪೂಜೆಯನ್ನ ಮಾಡ್ಬೇಕು, ಯಾವ ಸಮಯದಲ್ಲಿ ಮಾಡ್ಬೇಕು, ಗುರುವಿನ ಅನುಗ್ರಹಕ್ಕಾಗಿ ಏನೆಲ್ಲ ಮಾಡ್ಬೇಕು ಅಂತ ನಾನು ಇಂದಿನ ವಿಡಿಯೋಗಳಲ್ಲಿ ಸಂಪೂರ್ಣವಾದ ಪೂಜಾ ವಿಧಾನವನ್ನ ಪೂಜಾ ವಿಧಾನದ ಮಾಹಿತಿನ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಯಾರೆಲ್ಲ ನೋಡಿಲ್ವೋ ಹೋಗಿ ನೋಡಿ. ಈ ದಿನ ಇನ್ನೊಂದು ವಿಶೇಷತೆ ಇದೆ. ಅದೇನಪ್ಪಾ ಅಂದ್ರೆ ಇವತ್ತು ಸರ್ವಾರ್ಥ ಸಿದ್ಧಿ ಯೋಗವು ಕೂಡ ರೂಪುಗೊಂಡಿದೆ ಸ್ನೇಹಿತರೆ. ಅಂದ್ರೆ ಈ ಒಂದು ಹುಣ್ಣಿಮೆ ಬರುವುದೇ ಅಪರೂಪ, ಅದ್ರಲ್ಲೂ ಕೂಡ ಭಾನುವಾರ ಬಂದಿರುವುದು ತುಂಬಾನೇ ಒಳ್ಳೇದು. ಈ ಒಂದು ಆಷಾಢ ಹುಣ್ಣಿಮೆ ಅಥವಾ ಗುರು ಹುಣ್ಣಿಮೆ, ಗುರು ಪೌರ್ಣಿಮೆ ಸರ್ವಾರ್ಥ ಸಿದ್ಧಿ ಯೋಗದಲ್ಲಿ ಬಂದಿರುವಂತದ್ದು ವಿಶೇಷ ಫಲಗಳನ್ನ ತಂದುಕೊಡುತ್ತೆ ಅಂತ ಹೇಳ್ತಾರೆ. ಬುದ್ಧ ಪೂರ್ಣಿಮೆ ದಿನದಂದು ಶುಕ್ರ ಹಾಗೂ ಸೂರ್ಯನ ಸಂಯೋಗದಿಂದ ಸರ್ವಾರ್ಥ ಸಿದ್ಧಿಯೋಗ ರೂಪುಗೊಳ್ಳುತ್ತದೆ. ಈ ಯೋಗ ರೂಪುಗೊಳ್ಳುವುದನ್ನ ಬಹಳ ವಿಶೇಷ ಅಂತ ಕರೆಯಲಾಗುತ್ತದೆ ಸ್ನೇಹಿತರೆ. ಸರ್ವಾರ್ಥ ಸಿದ್ಧಿ ಯೋಗದಲ್ಲಿ ಏನೇ ಒಂದು ಕೆಲಸ ಕಾರ್ಯಗಳನ್ನ ಮಾಡಿದ್ರು ಕೂಡ ಅದು ಪೂರ್ಣವಾಗಿ ಫಲವನ್ನ ನೀಡುತ್ತದೆ, ತುಂಬಾ ಶುಭ ಫಲಿತಾಂಶಗಳು ದೊರೆಯುತ್ತೆ ಅಂತ ನಂಬಿಕೆ ಇದೆ ಸ್ನೇಹಿತರೆ. ಆದ್ರೆಲ್ಲ ಈ ಒಂದು ಸರ್ವಾರ್ಥ ಸಿದ್ಧಿ ಯೋಗದಲ್ಲಿ ರೂಪುಗೊಂಡಿರುವಂತ ಗುರುಪೂರ್ಣಿಮೆ ದಿನ ಒಂದು ಒಂದಿಷ್ಟು ಒಳ್ಳೆ ಕೆಲಸಗಳನ್ನ ಮಾಡೋದ್ರಿಂದ ಜೀವನದಲ್ಲಿ ಅತ್ಯಂತ ಶೀಘ್ರವಾಗಿ ಒಳ್ಳೆ ಫಲಗಳನ್ನ ಪಡ್ಕೋಬಹುದು ಸ್ನೇಹಿತರೆ. ಹಾಗಾಗಿ ಈ ಒಂದು ಗುರುಪೂರ್ಣಿಮೆಯಲ್ಲಿ ಯಾವೆಲ್ಲ ಕೆಲಸಗಳನ್ನ ಮಾಡಿದ್ರೆ ನಮ್ಗೆ ರಾಯರ ಒಂದು ಅನುಗ್ರಹ ದೊರೆಯುವುದರ ಜೊತೆಗೆ ಮನೆಯಲ್ಲಿ ನಮಗೆ ದೈವ ಬಲ, ಗುರುಬಲ ಅನ್ನೋದು ದೊರಕುತ್ತಾ ಹೋಗುತ್ತೆ. ಗುರು ಪೂರ್ಣಿಮೆಯ ವಿಶೇಷ ದಿನದಂದು ಅನೇಕ ಅಪರೂಪದ ಯೋಗಗಳು ರೂಪುಗೊಂಡಿವೆ. ಅದರಲ್ಲೂ ಕೂಡ ಶುಕ್ರ ಹಾಗೂ ಸೂರ್ಯನ ಸಂಯೋಗದಿಂದ ಸರ್ವಾರ್ಥ ಸಿದ್ಧಿಯೋಗ ರೂಪುಗೊಳ್ಳುತ್ತದೆ. ಈ ಒಂದು ವಿಶೇಷ ಯೋಗದಿಂದ ಯಾವೆಲ್ಲ ಒಂದು ಕೆಲಸಗಳನ್ನ ಮಾಡಿದ್ರು ಕೂಡ ಎಲ್ಲಾ ಒಂದು ಕೆಲಸ ಕಾರ್ಯಗಳಲ್ಲೂ ಯಶಸ್ಸು, ಶುಭ ಫಲಗಳು ಹಾಗೇನೆ ಜಯ ಅನ್ನೋದು ಸಿಗ್ತಾ ಬರುತ್ತೆ ಸ್ನೇಹಿತರೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಅನೇಕ ಶುಭ ಯೋಗಗಳು ಮತ್ತು ನಕ್ಷತ್ರ ಪುಂಜಗಳ ಬಗ್ಗೆ ನಮ್ಗೆ ಮಾಹಿತಿ ಇದೆ. ಗ್ರಹಗಳ ಸಂಚಾರ ಸಹ ಈ ಒಂದು ಸಮಯದಲ್ಲಿ ತುಂಬಾನೇ ಮುಖ್ಯವಾಗುತ್ತೆ. ಈ ಗ್ರಹಗಳು ಸಂಚಾರ ಮಾಡೋದ್ರಿಂದ ಶುಭ ಮತ್ತು ಅಶುಭ ಯೋಗಗಳು ನಮ್ಗೆ ಸೃಷ್ಟಿಯಾಗ್ತಾ ಹೋಗುತ್ತೆ. ಈ ಶುಭ ಯೋಗಗಳಲ್ಲಿ ಯಾವುದೇ ಒಂದು ಕೆಲಸವನ್ನ ಮಾಡುವುದು ಬಹಳ ಮುಖ್ಯ ಅಂತ ಪರಿಗಣಿಸಲಾಗಿದೆ ಸ್ನೇಹಿತರೆ. ಈ ಯೋಗಗಳಲ್ಲಿ ಒಂದಾದಂತ ಸರ್ವಾರ್ಥ ಸಿದ್ಧಿ ಯೋಗ ತುಂಬಾನೇ ಅತ್ಯಂತ ಮಂಗಳಕರ ಅಂತ ಹೇಳಲಾಗುತ್ತೆ. ಆದ್ರಿಂದ ಈ ಒಂದು ಸರ್ವಾರ್ಥ ಸಿದ್ಧಿ ಯೋಗದಲ್ಲಿ ಬಂದಿರುವಂತ ಗುರು ಹುಣ್ಣಿಮೆಯಲ್ಲಿ ನಾವು ಒಂದಿಷ್ಟು ನಮ್ಗೆ ಎಷ್ಟು ಆಗುತ್ತೋ ಅಷ್ಟು ಜನರಿಗೆ ಒಳ್ಳೆಯದನ್ನ ಮಾಡ್ಬೇಕು. ಹಾಗೇನೆ ಈ ದಿನ ನಮ್ಮ ಜೀವನ ಸುಖಮಯವಾಗಿದೆ ಅಂತಂದ್ರೆ ನಮ್ಮ ಈ ಜೀವನಕ್ಕೆ ಯಾರೆಲ್ಲ ಮಾರ್ಗದರ್ಶನವನ್ನ ನೀಡಿದ್ದಾರೋ ಎಲ್ಲರಿಗೂ ಕೂಡ ನಾವು ನಮನವನ್ನ ಸಲ್ಲಿಸ್ಬೇಕು. ನಮ್ಗೆ ವಿದ್ಯೆ ಕಲಿಸಿದ ಗುರುಗಳಾಗಿರ್ಬೋದು, ತಂದೆ ತಾಯಿಗಳಾಗಿರ್ಬೋದು, ನಮ್ಮ ಸಹೋದರ ಸಹೋದರಿಯರಾಗಿರ್ಬೋದು, ಅಥವಾ ನಮ್ಮ ಬಂಧು ಮಿತ್ರರಾಗಿರ್ಬೋದು, ಪ್ರತಿ ಪ್ರತಿಯೊಬ್ಬರಿಗೂ ಕೂಡ ಈ ದಿನ ಧನ್ಯವಾದಗಳನ್ನ ಅರ್ಪಿಸ್ಬೇಕು. ಹಾಗೇನೆ ಈ ದಿನ ಯಾರಿಗೂ ಕೂಡ ಕೆಟ್ಟದ್ದನ್ನ ಬಯಸ್ಬಾರ್ದು, ಕೆಟ್ಟದ್ದನ್ನ ಮಾಡಬಾರ್ದು, ಆದಷ್ಟು ಶಾಂತವಾಗಿರ್ಬೇಕು. ಇಷ್ಟು ಒಳ್ಳೆ ಕೆಲಸಗಳನ್ನ ಮಾಡಿದ್ರೆ ಸಾಕು, ನಮ್ಗೆ ತುಂಬಾನೇ ಒಳ್ಳೆ ಫಲಗಳು ಸಿಗುತ್ತೆ. ನಮ್ಗೆ ಒಳ್ಳೇದಾಗ್ಬೇಕು ಅಂದ್ರೆ ನಾವು ಬೇರೆಯವ್ರಿಗೆ ಒಳ್ಳೇದನ್ನೇ ಮಾಡ್ಬೇಕು ಅಂತ ಏನಿಲ್ಲ. ನಾವು ಬೇರೆಯವ್ರಿಗೆ ಯಾರಿಗೂ ಕೂಡ ಕೆಟ್ಟದನ್ನ ಬಯಸ್ದೆ ಕೆಟ್ಟದನ್ನ ಮಾಡಿದ್ರೆ, ಕೆಟ್ಟದನ್ನ ಮಾಡದೆ ನಮ್ ಪಾಡಿಗೆ ನಾವ್ ಇದ್ಬಿಟ್ರೆ ಅಷ್ಟೇ ಸಾಕು, ದೇವರು ನಮ್ಗೆ ಒಳ್ಳೇದನ್ನೇ ಮಾಡ್ತಾನೆ. ಯಾಕಂದ್ರೆ ನಾವು ಯಾರಿಗೆ ಏನು ಒಳ್ಳೇದ್ ಮಾಡ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಕೆಟ್ಟದಂತೂ ಮಾಡೋದಿಕ್ಕೆ ಹೋಗ್ಬಾರ್ದು ಸ್ನೇಹಿತರೆ. ಆದ್ರಿಂದ ಈ ದಿನ ಯಾರಿಗೂ ಕೂಡ ಕೆಟ್ಟದನ್ನ ಬಯಸದೆ ಆದಷ್ಟು ಶಾಂತಿಯಿಂದ ಇರೋದನ್ನ ಶಾಂತಿಯಿಂದ ಇರೋದಕ್ಕೆ ಪ್ರಯತ್ನ ಪಡಿ. ಮುಖ್ಯವಾಗಿ ಮನೆಯಲ್ಲಿ ಈ ದಿನ ನಮ್ಮ ಕುಲದೇವರನ್ನ, ಮನೆ ದೇವರನ್ನ, ಹಾಗೇನೆ ರಾಯರನ್ನ ಸ್ಮರಣೆಯನ್ನ ಮಾಡುವಂಥದ್ದು, ಪೂಜೆಯನ್ನ ಸಲ್ಲಿಸುವಂಥದ್ದು ತುಂಬಾನೇ ಒಳ್ಳೇದು ಸ್ನೇಹಿತರೆ. ಹಾಗೇನೆ ಸರ್ವಾರ್ಥ ಸಿದ್ಧಿ ಯೋಗ ಇರುವಂತ ಈ ದಿನದಲ್ಲಿ ನಾವು ರಾಯರ ದೇವಸ್ಥಾನಗಳಿಗೆ ಹೋಗಿ ತುಪ್ಪದ ದೀಪವನ್ನ ಹಚ್ಚುವಂಥದ್ದು, ರಾಯರ ದೇವಸ್ಥಾನಗಳಿಗೆ ಹೋಗಿ ಅರ್ಚನೆಯನ್ನ ಮಾಡಿಸಿ ಅಭಿಷೇಕವನ್ನ ಮಾಡಿಸುವಂಥದ್ದು ಜೀವನದಲ್ಲಿ ಮನಃಶಾಂತಿಯನ್ನ ತಂದುಕೊಡುತ್ತೆ, ಕುಟುಂಬದಲ್ಲಿರುವವರಿಗೆ ಆರೋಗ್ಯ ಆಯಸ್ಸನ್ನ ವೃದ್ಧಿ ಮಾಡುತ್ತೆ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಅದೇ ರೀತಿ ಈ ಒಂದು ಸರ್ವಾರ್ಥ ಸಿದ್ಧಿ ಯೋಗದಲ್ಲಿ ರೂಪುಗೊಂಡಿರುವಂತಹ ಗುರು ಪೂರ್ಣಿಮೆ ದಿನದಲ್ಲಿ ನಾವು ನಮ್ಮ ಗುರುಗಳಿಗೆ, ನಮ್ಗೆ ವಿದ್ಯೆ ಬುದ್ಧಿಯನ್ನ ಕಲಿಸಿದಂತ ಗುರುಗಳಿಗೆ ನಾವು ಹೋಗಿ ನಮಸ್ಕಾರವನ್ನ ಮಾಡಿ ನಮ್ ಕೈಲಾದಷ್ಟು ಸರಿ ಏನಾದ್ರೂ ಸರಿ ಸಹಾಯವನ್ನ ಮಾಡಿ ತಾಂಬೂಲವನ್ನ ಕೊಟ್ಬನ್ನಿ ಅಥವಾ ಬಟ್ಟೆಗಳನ್ನ ನೀವು ಕೊಟ್ರೆ ತುಂಬಾನೇ ಒಳ್ಳೇದು ಸ್ನೇಹಿತರೆ. ಗುರುವಿನ ಅನುಗ್ರಹ ಯಾರಿಗೆ ಇರುತ್ತೋ ಅವ್ರಿಗೆ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲೂ ಜಯ ಅನ್ನೋದು ಸಿಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಈ ಗುರು ಪೂರ್ಣಿಮೆ ದಿನ ನಿಮ್ ಕೈಲಿ ಎಷ್ಟಾಗುತ್ತೋ ಅಷ್ಟರ ಮಟ್ಟಿಗೆ ದಾನವನ್ನ ಮಾಡಿ. ಹಾಗೇನೆ ಗುರು ಪೂರ್ಣಿಮೆಯಲ್ಲಿ ಸರ್ವಾರ್ಥ ಸಿದ್ಧಿ ಯೋಗ ಇರೋದ್ರಿಂದ ಆಷಾಢ ಹುಣ್ಣಿಮೆಯಲ್ಲಿ ನೀವು ಅರಳಿ ಮರಕ್ಕೆ ಹೋಗಿ ಪೂಜೆಯನ್ನ ಮಾಡಿಸ್ಕೊಂಡು ಬಂದ್ರೆ ತ್ರಿಮೂರ್ತಿಗಳ ಆಶೀರ್ವಾದವೂ ಕೂಡ ದೊರೆಯುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಅರಳಿ ಮರಕ್ಕೆ ಹೋಗಿ ಪೂಜೆಯನ್ನ ಮಾಡಿ ಎರಡು ತುಪ್ಪದ ದೀಪಗಳನ್ನ ಹಚ್ಚಿಟ್ಟು ಬನ್ನಿ. ಹಾಗೇನೆ ಈ ದಿನ ನಿಮ್ಮ ಕುಲದೇವರ ಮನೆದೇವರ ದೇವಸ್ಥಾನಗಳು ಹತ್ತಿರ ಇದ್ರೆ ಅಲ್ಲಿಗೆ ಹೋಗಿ ಪೂಜೆಯನ್ನ ಸಲ್ಲಿಸುವಂತದ್ದು ಕೂಡ ತುಂಬಾನೇ ಒಳ್ಳೇದು. ಆದಷ್ಟು ಈ ದಿನ ಶಾಂತಿಯಿಂದ ಇರಿ, ನಿಮ್ಮ ಕುಲದೇವರ ಮನೆದೇವರ ಧ್ಯಾನವನ್ನ ಮಾಡಿ ಲಕ್ಷ್ಮಿಯ ಪೂಜೆಯನ್ನ ಮಾಡೋದ್ರಿಂದ ತುಂಬಾನೇ ಒಳ್ಳೇದು. ವಿಷ್ಣುವಿನ ಪೂಜೆಯನ್ನು ಕೂಡ ಒಂದು ಹುಣ್ಣಿಮೆ ದಿನ ಮಾಡಿದ್ರೆ ತುಂಬಾನೇ ಒಳ್ಳೇದಾಗುತ್ತೆ ಸ್ನೇಹಿತರೆ. ಈ ರೀತಿಯಾಗಿ ನಿಮ್ಮ ಮನೆಯಲ್ಲಿ ಈ ದಿನ ಪೂಜೆ ಪುನಸ್ಕಾರಗಳನ್ನ ಮಾಡಿ ನೀವು ವ್ರತಾಚರಣೆಯನ್ನು ಕೂಡ ಮಾಡ್ಬೋದು. ಅಂದ್ರೆ ಸತ್ಯನಾರಾಯಣರ ಪೂಜೆಯನ್ನ ವ್ರತವನ್ನು ಕೂಡ ನೀವು ಮಾಡ್ಬೋದು, ಸಾಯಿಬಾಬಾ ವ್ರತ, ಹಾಗೇನೆ ರಾಯರ ವ್ರತನು ಕೂಡ ನೀವು ಮಾಡಬಹುದು. ಈ ರೀತಿಯಾಗಿ ಅಪರೂಪದಲ್ಲೇ ಅಪರೂಪವಾಗಿ ಬರುವಂತ ಸರ್ವಾರ್ಥ ಸಿದ್ಧಿ ಯೋಗದಲ್ಲಿ ಹುಣ್ಣಿಮೆ ಬಂದಿದೆ. ಇಂಥ ದಿನಗಳಲ್ಲಿ ಮನೆಯಲ್ಲಿ ಪೂಜೆ ಪುನಸ್ಕಾರ ವ್ರತಗಳನ್ನ ಮಾಡಿ ನಾವು ದೇವಸ್ಥಾನಗಳಿಗೆ ಹೋಗೋದ್ರಿಂದ ನಮ್ಮ ಕಷ್ಟ ಕಾರ್ಪಣ್ಯಗಳೆಲ್ಲವೂ ಕೂಡ ದೂರ ಆಗಿ ದೈವ ಬಲ ಹಾಗೇನೆ ಗುರುಬಲ ಕೂಡ ಸಿಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಈ ಕೆಲಸಗಳನ್ನ ಈ ದಿನ ತಪ್ಪದಲ್ಲೇನೆ ಮಾಡಿ, ತುಂಬಾ ಶುಭ ಯೋಗಗಳು ನಮ್ಗೆ ಪ್ರಾಪ್ತಿಯಾಗುತ್ತದೆ. ಮನೆಯಲ್ಲಿ ಏನಾದ್ರೂ ಶುಭ ಕಾರ್ಯಗಳಾಗ್ಬೇಕಂದ್ರೆ ಅಥವಾ ಮನೆ ಯಾವುದೇ ಕೆಲಸಗಳು ನಿರ್ವಿಘ್ನವಾಗಿ ನಡಿಬೇಕು ಅಂದ್ರೆ ಅಥವಾ ಪ್ರತಿಯೊಂದು ಕೆಲಸಗಳಲ್ಲಿ ಅಡೆತಡೆ ಬರ್ತಿದೆ, ಮಕ್ಕಳ ವಿದ್ಯಾಭ್ಯಾಸ ಚೆನ್ನಾಗಿಲ್ಲ ಅನ್ನೋ ಮಕ್ಕಳ ವಿದ್ಯಾಭ್ಯಾಸದಲ್ಲೂ ಕೂಡ ತೊಂದರೆ, ಮನೆಯಲ್ಲಿ ಯಾವಾಗ್ಲೂ ಕೂಡ ಜಗಳ ಆಗ್ತಾ ಇರುತ್ತೆ, ಮನಃಶಾಂತಿ ಅನ್ನೋದೇ ಇಲ್ಲ, ಯಾವಾಗ್ಲೂ ಕೂಡ ದುಃಖನೇ ನಮ್ಗೆ ಅಂತ ಹೇಳ್ತಿರ್ತಾರಲ್ವಾ, ಅಂತವ್ರು ಈ ಒಂದು ಹುಣ್ಣಿಮೆ ದಿನ, ಅದ್ರಲ್ಲೂ ಸರ್ವಾರ್ಥ ಸಿದ್ಧಿಯೋಗದಲ್ಲಿ ಹುಣ್ಣಿಮೆ ಸಿಕ್ಕರೆ ತುಂಬಾನೇ ಒಳ್ಳೇದು. ನಾವ್ ಯಾವುದೇ ಒಂದು ಪೂಜೆ ಪುನಸ್ಕಾರ ವ್ರತಗಳು ಮಾಡಿ ಅಥವಾ ಈ ದಿನ ಯಾವುದೇ ಒಂದು ಶುಭ ಕೆಲಸ ಕಾರ್ಯಗಳ ಕೈ ಹಾಕ್ಲಿ, ಅದು ಹಂಡ್ರೆಡ್ ಪರ್ಸೆಂಟ್ ಪ್ರತಿಫಲವನ್ನ ಕೊಡುತ್ತೆ ಅಂತ ಹೇಳ್ತಾರೆ. ಈ ತರದ ಒಂದು ಪೂಜೆ ಪುನಸ್ಕಾರಗಳನ್ನ ಹುಣ್ಣಿಮೆ ದಿನದಲ್ಲಿ ಸರ್ವಾರ್ಥ ಸಿದ್ಧಿಯೋಗದಲ್ಲಿ ಮಾಡೋದ್ರಿಂದ ವಿಶೇಷ ಯೋಗಗಳು ಪ್ರಾಪ್ತಿಯಾಗುತ್ತವೆ ಅಂತ ಹೇಳ್ತಾರೆ ಸ್ನೇಹಿತರೆ. ಅಂದ್ರೆ ಮನೆಯಲ್ಲಿ ಶುಭ ಕಾರ್ಯಗಳು ಆಗುವಂತದ್ದು ಅಥವಾ ಯಾವ್ದೋ ಒಂದು ಜಮೀನ ನೀವು ತಗೋಬೇಕು ಅನ್ಕೊಂಡಿರ್ತೀರ, ಆಗ್ತಾ ಇರಲ್ಲ, ಆ ತರ ಒಂದು ಪ್ರಾಬ್ಲಮ್ ಇರೋರು, ಹಾಗೆ ಹಣಕಾಸಿನ ಸಮಸ್ಯೆಯಲ್ಲಿ ಸಿಲುಕಿರೋರು, ಸಾಲ ಕೊಟ್ಟಿರ್ತಾರೆ ಅದು ವಾಪಸ್ ಬರ್ತಿರಲ್ಲ, ಯಾವುದೇ ಒಂದು ರೀತಿಯಾಗಿ ಸಮಸ್ಯೆ ಇರ್ಲಿ, ಒಂದು ಸಂತಾನದ ಸಮಸ್ಯೆ ಇದ್ರೂನು ಕೂಡ ಈ ಒಂದು ಸಮಯದಲ್ಲಿ ನಾವು ವಿಷ್ಣು ಸಮೇತ ನಾವು ವೇಣುಗೋಪಾಲರ ಪೂಜೆಯನ್ನ ಮಾಡೋದ್ರಿಂದ ಸಂತಾನಫಲ ಅನ್ನೋದು ಅನ್ನೋದು ಲಭಿಸುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಪ್ರತಿ ಒಂದು ಸಮಸ್ಯೆಗೂ ಅಷ್ಟೇ ಈ ಒಂದು ಪೂರ್ಣಿಮೆ ದಿನ ನಾವು ಪೂಜೆಯನ್ನ ಮಾಡೋದ್ರಿಂದ ವಿಶೇಷವಾದ ಫಲಗಳೇ ನಮ್ಗೆ ದೊರೀತಾ ಹೋಗುತ್ತೆ. ಮದುವೆಯಲ್ಲಿ ಏನಾರ ವಿಳಂಬ ಆಗ್ತಾ ಇದ್ರೆ ಪದೇ ಪದೇ ನೀವು ಮದುವೆ ಫಿಕ್ಸ್ ಮಾಡ್ತಿರ್ತೀರಾ, ಅದು ಮದ್ವೆ ಯಾವ್ದೋ ಒಂದು ವಿನಾಕಾರಣಕ್ಕೆ ಅದು ಕ್ಯಾನ್ಸಲ್ ಆಗ್ತಾ ಇರುತ್ತೆ. ಈ ತರ ಪ್ರಾಬ್ಲಮ್ ನ ನೀವು ಫೇಸ್ ಮಾಡ್ತಿರೋಂಥವ್ರು ಈ ತರ ಹುಣ್ಣಿಮೆ ದಿನ ಪೂಜೆಯನ್ನ ಮಾಡುವಂಥದ್ದು, ಹಾಗೇನೆ ಅರಳಿ ಮರಕ್ಕೆ ಹೋಗಿ ಪೂಜೆಯನ್ನ ಮಾಡುವಂಥದ್ದು, ರಾಯರ ಸೇವೆಯನ್ನ ಮಾಡುವಂಥದ್ದು ತುಂಬಾನೇ ಒಳ್ಳೇದು ಸ್ನೇಹಿತರೆ. ಆ ತರ ಪ್ರಾಬ್ಲಮ್ ಇರೋರು ಈ ಒಂದು ಪೂಜೆಯನ್ನ ಮಾಡಿ, ಆವಾಗ ಎಲ್ಲಾ ತರದ ರೀತಿಯ ತೊಂದರೆಗಳು ನಿವಾರಣೆ ಆಗುತ್ತೆ. ಅದರಿಂದ ಪ್ರತಿಯೊಬ್ರು ಕೂಡ ಈ ಒಂದು ಗುರುಪೂರ್ಣಿಮೆಯನ್ನ ಆಚರಣೆಯನ್ನ ಮಾಡಿ, ಪ್ರತಿಯೊಬ್ರು ಕೂಡ ಒಳ್ಳೇದೇ ಆಗುತ್ತೆ. ಪೂಜೆ ಪುನಸ್ಕಾರಗಳಿಂದ ಯಾರಿಗೂ ಕೂಡ ಕೆಟ್ಟದಂತೂ ಆಗಲ್ಲ. ದೇವರನ್ನ ನಂಬಿ ಎಲ್ಲವೂ ಕೂಡ ಒಳ್ಳೇದೇ ಆಗುತ್ತೆ ಸ್ನೇಹಿತರೆ. ಸರ್ವಾರ್ಥ ಸಿದ್ಧಿಯೋಗದಲ್ಲಿ ರೂಪುಗೊಂಡಿರುವಂತ ಗುರು ಪೂರ್ಣಿಮೆಯಲ್ಲಿ ಯಾವೆಲ್ಲ ಒಳ್ಳೆ ಕೆಲಸಗಳನ್ನ ಮಾಡೋದ್ರಿಂದ ನಮ್ಗೆ ದೈವ ಬಲ, ಗುರುಬಲ ಅನ್ನೋದು ದೊರೆಯುತ್ತೆ, ಶುಭ ಯೋಗಗಳು ದೊರೆಯುತ್ತೆ ಅಂತ ನನ್ಗೆ ಗೊತ್ತಿರೋ ಅಷ್ಟು ನಾನು ನಿಮ್ಗೆ ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಇವತ್ತಿನ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ ಚಾನಲ್ ಇರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ, ನಮ್ಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.